ನಾನು ಐಬ್ರೋ ಶೇಪ್ ಮಾಡಿ ಮಾಡಿ ಬರುವ ಅಂತ ರೆಡಿಯಾಗಿದ್ದೇನೆ. ಹಾಗೆ ಇವತ್ತು ಯಜಮಾನರು ಮನೆಯಲ್ಲಿದ್ದಾರೆ, ಹಾಗೆ ಅವರ ಜೊತೆ ಬೈಕಲ್ಲಿ ಹೋಗಿ ಬರುವ ಅಂತ. ಇಲ್ಲದಿದ್ದರೆ ಬಸ್ಸಿಗೆಲ್ಲ ಕಾದು ನಾನು ಬರುವಾಗ ಲೇಟ್ ಆಗ್ತದೆ. ನಾನು ರೆಗ್ಯುಲರ್ ಆಗಿ ಮಾಡುವ ಒಂದು ಪಾರ್ಲರ್ ಇದೆ ನನಗೆ. ಐ ಅಲ್ಲಿ ಐಬ್ರೋ ಶೇಪ್ ಮಾಡಿದರೆ ಮಾತ್ರ ಕರೆಕ್ಟ್ ಆಗೋದು, ಬೇರೆ ಕಡೆ ಕರೆಕ್ಟ್ ಆಗ್ತದೆ, ಆದರೆ ಇಲ್ಲಿ ಅಷ್ಟು ನನಗೆ ಪರ್ಫೆಕ್ಟ್ ಆಗೋದಿಲ್ಲ. ಹಾಗೆ ಮಕ್ಕಳು ಸ್ಕೂಲಿಂದ ಬರಲಿಕ್ಕಾಯಿತು, ಅವರು ಬಂದ ನಂತರ ಒಮ್ಮೆ ಹೋಗಿ ಬರುವ ಅಂತ. ನಾನು ಐಬ್ರೋಸ್ ಮಾತ್ರ ಮಾಡ್ತೇನೆ ಪಾರ್ಲರಿಗೆ ಹೋಗಿ, ಬೇರೆ ಯಾವುದು ಇಲ್ಲಿವರೆಗೆ ಮಾಡಿಸಲಿಲ್ಲ. ಫೇಶಿಯಲ್ ನಾನು ಒಂದು ಸಲ ಮಾಡಿದ್ದೇನೆ, ಯಾವಾಗ ಗೊತ್ತುಂಟಾ, ಮದುವೆಗೆ ಒಮ್ಮೆ ಫೇಶಿಯಲ್ ಮಾಡಿದ್ದೇನೆ. ಯಾವುದೋ ಗೋಲ್ಡನ್ ಫೇಶಿಯಲ್ ಏನೋ ಮಾಡಿಸಿದೆ. ಅದರ ನಂತರ ನಾನು ಫೇಸಿಗೆ ಇಲ್ಲಿವರೆಗೆ ಏನೂ ಮಾಡಲಿಲ್ಲ. ಐಬ್ರೋಸ್ ಒಂದು ಮಾಡದಿದ್ದರೆ ನನಗೆ ಕರೆಕ್ಟೇ ಆಗೋದಿಲ್ಲ, ಅದು ಅಭ್ಯಾಸ ಆಗಿದೆ ಅಲ್ವಾ. ನಾನು ಫಸ್ಟಿಗೆ ಯಾವಾಗ ಗೊತ್ತುಂಟು ಐಬ್ರೋ ಶೇಪ್ ಮಾಡಿದ್ದು, ಸೆಕೆಂಡ್ ಪಿ ಯು ಸಿಯಲ್ಲಿರುವಾಗ ಐಬ್ರೋ ಶೇಪ್ ಫಸ್ಟ್ ಟೈಮ್ ಮಾಡಿದ್ದು ನಾನು. ಮನೆಯವರ ಹತ್ರ ಹೇಳದೆ ಹೋಗಿ ಮಾಡಿ ಬಂದದ್ದು. ಅವರು ಹೇಳಿದರೆ ಬಿಡಲಿಕ್ಕಿಲ್ಲ ಅಂತ ನಾನೇ ಹೋಗಿ ಪಾರ್ಲರಿಗೆ ಹೋಗಿ ಮಾಡಿದ್ದೆ. ಮಾಡುವಾಗ ಸ್ವಲ್ಪ ಟೆನ್ಷನ್ ಆಯಿತು ಯಾವ ರೀತಿ ಆಗ್ಬೋದು ಅಂತ. ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಮಾಡುವಾಗ ಏನೋ ಒಂಥರ ನನಗೆ ಬೇರೆವೇ ಕಾಣಿಸ್ತಾ ಇತ್ತು ಫೇಸ್ ಎಲ್ಲ. ಮತ್ತೆ ಸ್ಟಾರ್ಟ್ ಮಾಡಿದ್ದು ನಾನು, ಇಲ್ಲಿವರೆಗೆ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಆವಾಗೆಲ್ಲ ನಾನು ತಿಂಗಳಿಗೆ ಒಮ್ಮೆ ಕರೆಕ್ಟಾಗಿ ಮಾಡ್ತಾ ಇದ್ದೆ, ಒಂದು ತಿಂಗಳಾಗುವಾಗ ಕರೆಕ್ಟಾಗಿ ಐಬ್ರೋಸ್ ಮಾಡ್ತಾ ಇದ್ದೆ. ಇವಾಗ ಮದುವೆ ಆದ ನಂತರ ಒಮ್ಮೊಮ್ಮೆ ಎರಡು ತಿಂಗಳಿಗೊಮ್ಮೆ, ಒಮ್ಮೊಮ್ಮೆ ಫಂಕ್ಷನ್ ಇದ್ದರೆ ಬೇಗ ಮಾಡಿಸ್ತೇನೆ, ಇಲ್ಲದಿದ್ದರೆ ಎರಡು ತಿಂಗಳಿಗೊಮ್ಮೆ ಹಾಗೆ ಮಾಡಿಸ್ ಮಾಡ್ತೇನೆ ನಾನು. ಇವಾಗ ಐಬ್ರೋಸ್ ಮಾಡೋ ಹೆಂಗಸರೆಲ್ಲ ಆಲೋಚನೆ ಮಾಡ್ಬೋದು ನಾನು ಯಾವಾಗ ಫಸ್ಟ್ ಟೈಮ್ ಮಾಡಿದ್ದು ಅಂತ. ನಂದು ನನಗೆ ಕರೆಕ್ಟಾಗಿ ನೆನಪಿದೆ, ಸೆಕೆಂಡ್ ಪಿ ಯು ಸಿಯಲ್ಲಿ ನಾನು ಹೋಡಿ ಹೋಗಿ ಮಾಡಿದ್ದೆ ಐಬ್ರೋಸ್. ನನ್ನ ಅಮ್ಮನ ಐಬ್ರೋಸ್ ಉಂಟಲ್ಲ, ಐಬ್ರೋ ಶೇಪ್ ಮಾಡಿದ ರೀತಿಯಲ್ಲೇ ಕರೆಕ್ಟ್ ಒಂದು ಶೇಪಾಗಿ ತೆಳುವಾದ ಒಂದು ಐಬ್ರೋ ನನ್ನ ಅಮ್ಮಂದು. ನನಗೆ ತುಂಬ ಇಷ್ಟ. ಅಮ್ಮ ಇಲ್ಲಿವರೆಗೆ ಕೂಡ ಐಬ್ರೋ ಶೇಪನ್ನು ಮಾಡಿರಲಿಕ್ಕಿಲ್ಲ, ಆದರೆ ನೋಡಿದವರು ಹೇಳ್ಬೋದು ಐಬ್ರೋ ಶೇಪ್ ಮಾಡ್ತಾರೆ ಅಂತ, ಹಾಗಿದೆ. ಅದೇ ರೀತಿ ಐಬ್ರೋ ಯಾರಿಗೆ ಬಂದಿದೆ ಗೊತ್ತುಂಟ? ನನ್ನ ತಂಗಿಯ ಮಗನಿಗೆ ಬಂದಿದೆ ಸೇಮ್ ಐಬ್ರೋ. ನನಗಾಗ್ತಾ ಇತ್ತು ಅವನಿಗೆ ಬರುದು, ಖುಷಿಗೆ ಬರ್ತಿದ್ರೆ ಒಳ್ಳೇದಿತ್ತು ಅಂತ. ಐಬ್ರೋಸ್ ಮಾಡುವ ಹಣ ಉಳಿತಿತ್ತು. ತುಂಬ ಒಳ್ಳೇದುಂಟು ಅವನ ಐಬ್ರೋಸ್. ನೆಕ್ಸ್ಟ್ ಯಾವಾಗಾದ್ರೂ ಬರುವಾಗ ನಾನು ಅವನ ಐಬ್ರೋ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ. ಇದು ಕೊನ್ನೆಪದವು ಅಂತ ಹೇಳುವ ಸ್ಥಳದಲ್ಲಿರುವ ಪಾರ್ಲರ್, ಶ್ರೀದೇವಿ ಪಾರ್ಲರ್. ನಾನು ಮದುವೆ ಆದ ನಂತರದಿಂದ ಈ ಪಾರ್ಲರಿಗೆ ಬರ್ತೇನೆ ಐಬ್ರೋ ಶೇಪ್ ಮಾಡಲಿಕ್ಕೆ. ತುಂಬ ನನಗೆ ಇಷ್ಟ ಆಗ್ತದೆ ಇವರ ಐಬ್ರೋ ಶೇಪ್ ಎಲ್ಲ. ಹಾಗೆ ಇವರು ಮದುವೆ ಮೇಕಪ್ ಎಲ್ಲ ಮಾಡ್ತಾರೆ ಇವರು. ಐಬ್ರೋಸ್ ಮಾಡಿ ಬಂದ್ವಿ. ಹಾಗೆ ಮಕ್ಕಳು ಸ್ಕೂಲಿಂದ ಬಂದು ನಾನು ಅವರಿಗೆ ಚಹಾ ಕೊಡಲಿಲ್ಲ ಆಯಿತು. ಚಹಾ ಮಾಡಿ ನಾನು ಫ್ಲಾಸ್ಕಲ್ಲಿ ಹಾಕಿಟ್ಟಿದ್ದೆ. ಮತ್ತು ಮಳೆ ಬಂದರೆ ಅಂತ ಆಯಿತು, ಹಾಗೆ ಬೇಗ ಹೋಗಿ ಬರುವ ಅಂತ ಹೋಗಿ ಬಂದ್ವಿ. ಇವಾಗ ಚಹಾ ಅವರಿಗೆ ಕೊಡ್ತಾ ಇದ್ದೇನೆ.
ಬ್ರೆಡ್ ಕನ ಬ್ರೆಡ್ ಕನ ಬ್ರೆಡ್ ಕನ ಪುಚ್ಚಿನ ಬುಡು ಖುಷಿಯವರ.
ಹಾಗೆ ಬ್ರೆಡ್ ಯಜಮಾನರು ಚಿಕನ್ ಸುಕ್ಕ ಉಂಟು, ಅದರ ಜೊತೆಗೆ ತಿಂತಾರೆ ಅಂತ ಹೇಳಿದ್ರು. ಹಾಗೆ ನಾನು ಚಿಕನ್ ಸುಕ್ಕ ಹಾಕಿ ಕೊಡ್ತಾ ಇದ್ದೇನೆ. ಮೊನ್ನೆದು ನಾಟಿ ಕೋಳಿದು ಸುಕ್ಕ ಸ್ವಲ್ಪ ಉಳಿದಿದೆ, ಹಾಗೆ ಅದರಲ್ಲಿ ತಿಂತೇನೆ ಅಂತ ಹೇಳಿದರು. ಹಾಗೆ ಅವರಿಗೆ ಇಷ್ಟ ಆಗ್ತದೆ ಚಿಕನ್ ಸುಕ್ಕದಲ್ಲಿ, ನನಗೆ ಇಷ್ಟ ಆಗೋದಿಲ್ಲ ಹಾಗೆಲ್ಲ ತಿನ್ನಲಿಕ್ಕೆ ಬ್ರೆಡ್. ನನಗೆ ಬ್ರೆಡ್ ಇಲ್ಲದಿದ್ದರೆ ಕೂಡ ಅಷ್ಟಾಗಿ ಇಷ್ಟ ಇಲ್ಲ. ಒಮ್ಮೊಮ್ಮೆ ಇಷ್ಟ ಆದರೆ ರೋಸ್ಟ್ ಮಾಡಿ ತಿಂತೇನೆ ನಾನು, ಈ ರೀತಿ ಪದಾರ್ಥದಲ್ಲೆಲ್ಲ ತಿನ್ನುವುದಿಲ್ಲ. ನಾನು ನಿನ್ನೆ ಚಿಕನ್ ರೋಲ್ ಮಾಡಿದ್ದೆ, ತುಂಬ ಹೇಳಿದ್ದೆ, ತುಂಬ ಟೇಸ್ಟ್ ಆಗಿದೆ. ನಾನದು ಫಸ್ಟ್ ಟೈಮ್ ಮಾಡಿದ್ದೆ, ಹಾಗಾಗಿ ನಾನು ರೆಸಿಪಿ ಹಾಕಲಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ಹಾಕ್ತೇನೆ. ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ನಾನು ದೋಸೆಗೆ ಗ್ರೈಂಡ್ ಮಾಡಿಟ್ಟಿದ್ದೆ, ಹಾಗೆ ಉಪ್ಪು ಇವಾಗ ಹಾಕ್ತಾ ಇದ್ದೇನೆ. ಹಾಗೆ ಮಳೆ ಸ್ವಲ್ಪ ಶಾಂತ ಸ್ಥಿತಿಗೆ ಬಂದಿದೆ ಅಲ್ವಾ. ಹಾಗೆ ವಯನಾಡಿನಲ್ಲಿ ಆದ ದುರಂತ ಉಂಟಲ್ಲ, ಅದರ ಹಾಗೆ ಸೇಮ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾಲ್ಕು ವರ್ಷದ ಮೊದಲು ಕೊಡಗಿನಲ್ಲಿ ಕೂಡ ಇದೇ ರೀತಿ ಘಟನೆ ಆಗಿತ್ತು. ಅದರಲ್ಲಿ ಆದ ಒಂದು ಘಟನೆ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೇನೆ. ಒಂದು ಫ್ಯಾಮಿಲಿಯಲ್ಲಿ ಐದು ಜನ ಮೆಂಬರ್ ಇರ್ತಾರೆ, ಗಂಡ ಹೆಂಡತಿ, ಇಬ್ಬರು ಹೆಣ್ಣು ಮಕ್ಕಳು, ಹಾಗೆ ಅವರ ತಾಯಿ, ಗಂಡಸಿನ ತಾಯಿ. ಹಾಗೆ ಅವರು ಸುಂದರವಾದ ಒಂದು ಲೈಫನ್ನು ಎಂಜಾಯ್ ಮಾಡಿ ಜೀವನ ಮಾಡ್ತಾ ಇರ್ತಾರೆ. ಹಾಗೆ ಇವರು ಹೊಸ ಮನೆ ಕಟ್ತಾರೆ. ಹೊಸ ಮನೆ ಕಟ್ಟ ಕಟ್ಟಿ ಆಗುವಾಗ ಹಳೆ ಮನೆಯಿಂದ ಹೊಸ ಮನೆಗೆ ಶಿಫ್ಟ್ ಆಗ್ತಾರೆ. ಆದರೆ ಹೊಸ ಮನೆ ಹಳೆ ಮನೆಗೆ ಹೋಗ್ತಾ ಬರ್ತಾ ಇರ್ತಾರೆ. ಯಾಕೆಂತ ಹೇಳಿದರೆ ಹನ ಹಳೆ ಮನೆಯಲ್ಲಿ ತೋಟ ಎಲ್ಲ ಇತ್ತು, ಹಾಗೆ ಹೋಗ್ತಾ ಬರ್ತಾ ಇದ್ದರು. ಹಾಗೆ ಇದೇ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದರೆ, ಕೊಡಗಿನಲ್ಲಿ ಈ ರೀತಿ ಗುಡ್ಡ ಕುಸಿತ ಆಗುವ ಟೈಮಲ್ಲಿ ಇವರ ಹೊಸ ಮನೆ ಉಂಟಲ್ಲ, ಅಲ್ಲಿಗೆ ಅವರ ಮನೆಯ ಅರ್ಧ ಭಾಗದಷ್ಟು ಮನೆ ನೀರಲ್ಲಿ ಮುಚ್ಚಿ ಹೋಗ್ತದೆ. ಹಾಗೆ ಅವರಿಗೆ ಆ ಹೊಸ ಮನೆ ಉಂಟಲ್ಲ, ಹೊಸ ಮನೆಯ ಮೇಲ್ಗಡೆ ಕೂಡ ರೂಮ್ಸ್ ಇದೆ. ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಮೇಲ್ಗಡೆ ಶಿಫ್ಟ್ ಆಗುವ ಏನು ಆಗಲಿಕ್ಕಿಲ್ಲ ಅಂತ ಅಂದ್ಕೊಂಡು ಮೇಲ್ಗಡೆ ಶಿಫ್ಟ್ ಆಗುವ ಅಂತ ಆಲೋಚನೆ ಮಾಡುವಾಗ ಊರಿನವರೆಲ್ಲ ಹೇಳ್ತಾರೆ, ಬೇಡ, ನೀವು ಇಲ್ಲಿರುವುದು ಸೇಫ್ ಅಲ್ಲ, ನೀವು ಹಳೆ ಮನೆಗೆ ಹೋಗಿ ಅಲ್ಲಿರುವುದು ನೀವು ಸೇಫ್ ಅಂತ ಅವರನ್ನು ಅಲ್ಲಿಗೆ ಕಳಿಸ್ತಾರೆ. ಹಾಗೆ ಅವರು ಹಳೆ ಮನೆಗೆ ಶಿಫ್ಟ್ ಆಗ್ತಾರೆ. ಹಾಗೆ ಒಂದು ರಾತ್ರಿ ಹಳೆ ಮ ಹಳೆ ಮನೆಯಲ್ಲಿ ಕಳೀತಾರೆ ಅವರು. ಆ ರಾತ್ರಿ ಕರೆಂಟ್ ಏನಿಲ್ಲ ಆಯ್ತು, ಯಾಕೆಂತ ಹೇಳಿದರೆ ಕೊಡಗಿನಲ್ಲಿ ಭಾರಿ ಮಳೆ, ಆ ಗುಡ್ಡ ಕುಸಿತ ಎಲ್ಲ ಆಗೋ ಟೈಮಲ್ಲ, ಹಾಗಾಗಿ ಆ ಕರೆಂಟು ಕೂಡ ಇಲ್ಲ ಆಯಿತು. ಹಾಗಾಗಿ ಅವರು ಬೇಗ ಮಲಗುತ್ತಾರೆ ಆ ರಾತ್ರಿ. ಹಾಗೆ ಮುಂಜಾನೆ ಬೇಗ ಏಳ್ತಾರೆ, ಎದ್ದು ಟಿಫಿನ್ ಎಲ್ಲ ಅದೇ ಮನೆಯಲ್ಲಿ ಮಾಡ್ತಾರೆ, ಎಲ್ಲರೂ ಒಟ್ಟಿಗೆ ಸೇರಿ ಟಿಫಿನ್ ಮಾಡ್ತಾರೆ. ಆ ಟೈಮಲ್ಲಿ ಗಂಡಸಿಗೆ ಆಗ್ತದೆ, ಒಮ್ಮೆ ನಾನು ಹೊಸ ಮನೆ ಕಡೆಗೆ ಹೋಗಿ ಬರುವ, ನೀರು ಯಾವ ರೀತಿ ಇದೆ, ನೀರು ಕೆಳಗೆ ಇಳ್ದಿರ್ಬೋದು, ಅಲ್ಲದಿದ್ದರೆ ಅವರ ಸಾಕು ಪ್ರಾಣಿ ಇತ್ತಂತೆ ಮನೆಯಲ್ಲಿ, ಹಾಗೆ ಅದಕ್ಕೆ ಏನಾದರೂ ತಿನ್ನಲಿಕ್ಕೆ ಹಾಕಿ ಬರುವ, ನೀರು ಇಳಿದ್ರೆ ಅಂತ ಅಂದ್ಕೊಂಡು ಅವರು ಹೊಸ ಮನೆ ಕಡೆಗೆ ಹೋಗ್ತಾರೆ. ಹಾಗೆ ಹೊಸ ಮನೆ ಕಡೆಗೆ ಹೋಗುವ ಟೈಮಲ್ಲಿ ಏನಾಯಿತು ಅಂತ ಹೇಳಿದರೆ, ನೀರು ಹಾಗೇ ಇದೆ, ಅವರಿಗೆ ಒಳಗಡೆ ಹೋಗ್ಲಿಕ್ಕೆ ಆಗಲಿಲ್ಲ. ಅವರು ಫೋನ್ ಮಾಡಿ ಹೆಂಡತಿಗೆ ಹೇಳ್ತಾರೆ, ಹೊಸ ಮನೆಯಲ್ಲಿ ನೀರು ಹಾಗೇ ಇದೆ, ನನಗೆ ಒಳಗಡೆ ಹೋಗಲಿಕ್ಕೆ ಆಗಲಿಲ್ಲ ಅಂತ. ಇದನ್ನು ಕೇಳಿದ ಹೆಂಡತಿಗೆ ಗಾಬರಿಯಾಗಿ ಹೆಂಡತಿ ಹೇಳ್ತಾರಂತೆ, ಆದಷ್ಟು ಬೇಗ ಮನೆ ಕಡೆಗೆ ಬನ್ನಿ, ಹಳೆ ಮನೆಗೆ ಬೇಗ ಬನ್ನಿ, ಹೊಸ ಮನೆಯಲ್ಲಿ ಇನ್ನು ನೀವು ನಿಲ್ಲುವುದು ಸೇಫ್ ಅಲ್ಲ ಅಂತ. ಹಾಗೆ ಈ ಗಂಡಸು ಏನು ಮಾಡ್ತದೆ ಅಂತ ಹೇಳಿದರೆ, ಹಳೆ ಮನೆಗೆ ಬರ್ತಾರೆ. ಈ ಹಳೆ ಮನೆಗೆ ಬರುವ ಟೈಮಲ್ಲಿ ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಅಲ್ಲಿ ಅವರು ಬರುವ ಟೈಮಲ್ಲಿ ಅವರಿಗೆ ಶಾಕ್ ಆಗ್ತದೆ. ಯಾವ ರೀತಿ ಇತ್ತು ಅಂತ ಹೇಳಿದರೆ, ಅಲ್ಲಿ ಮನೆ ಇಲ್ಲ ಆಯಿತು, ಅವರ ಹೆಂಡತಿ, ಮಕ್ಕಳು, ತಾಯಿ ಎಲ್ಲರೂ ಮಣ್ಣಿನಡಿಗಾಗಿದ್ದರು. ಇವರು ಹೊಸ ಮನೆಗೆ ಬರುವ ಟೈಮಲ್ಲಿ ಅಲ್ಲಿ ಹಳೆ ಮನೆಗೆ ಗುಡ್ಡ ಕುಸಿದು ಬಿದ್ದಿದೆ. ದೂರದಲ್ಲಿ ಒಂದು ಗುಡ್ಡ ಇತ್ತಂತೆ, ಅದು ಕುಸಿದು ಫುಲ್ ಸರ್ವನಾಶ ಆಗಿತ್ತು.
ನೋಡಿ, ಆ ದುರಾದೃಷ್ಟ ಅಂತ ಹೇಳುದು ಇದಕ್ಕೆ ಅಲ್ವಾ. ಇಲ್ಲದಿದ್ದರೆ ಅವರು ಹೊಸ ಮನೆ ಕಡೆ ಹೋಗೋ ಟೈಮಲ್ಲಿ ಈ ರೀತಿ ಅನಾಹುತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ. ಹಾಗೆ ಅವರು ಬರುವಾಗ ಯಾರು ಇಲ್ಲ ಆಯಿತು ಪಾಪ. ಐದು ಜನರಲ್ಲಿ ನಾಲ್ಕು ಜನರನ್ನು ಅವರು ಕಳ್ಕೊಂಡು ಒಬ್ಬಂಟಿ ಆಗ್ತಾರೆ. ಹಾಗೆ ಆ ಒಂದು ಟೈಮಲ್ಲಿ ಅವರಿಗಾದ ದುಃಖ ಊಹನೆ ಮಾಡಲಿಕ್ಕೆ ಕೂಡ ಆಗೋದು. ಯಾಕೆಂತ ಹೇಳಿದರೆ ದೇವರು ಇಂತಹ ಒಂದು ದುರಾದೃಷ್ಟ ಯಾರಿಗೆ ಕೂಡ ಕೊಡಬಾರ್ದಲ್ವಾ. ಏನೋ ಅವರಿಗೇನೋ ಆಯುಸ್ಸಿತ್ತು ಬದುಕ್ಬೋದು, ಆದರೆ ಅಂಥ ಆಯುಸ್ಸು ಯಾಕೆ ಅಂತಲ್ವಾ. ಆ ಮನೆಯವರನ್ನೆಲ್ಲ ಕಳ್ಕೊಂಡು ಒಬ್ಬಂಟಿಯಾದ ಆಯುಸ್ಸು ಯಾಕೆ ಅಂತ ಆಗಿರ್ಬೋದು ಆ ಕ್ಷಣದಲ್ಲಿ. ಆದರೆ ಮುಂದೆ ಅವರಿಗೆ ಬದುಕಬೇಕಲ್ವಾ, ಮುಂದೆ ಒಂಟಿ ಜೀವನವನ್ನು ಯಾವ ರೀತಿ ಕೊಂಡೋಗೋದಲ್ವ ಅವರು. ಹಾಗೆ ಅವರು ಏನು ಮಾಡ್ತಂತ ಏನು ಮಾಡ್ತಾರೆ ಅಂತ ಹೇಳಿದರೆ, ಸ್ವಲ್ಪ ಸಮಯದ ನಂತರ ಒಂದು ನಾಲ್ಕೈದು ತಿಂಗಳ ನಂತರ ಅವರು ಸೆಕೆಂಡ್ ಮ್ಯಾರೇಜ್ ಆಗ್ತಾರೆ. ಯಾಕೆಂತ ಹೇಳಿದರೆ ಅವರಿಗೆ ಲೈಫನ್ನು ಮುಂದೆ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮದುವೆಯಾಗಿ ಎರಡು ಮಕ್ಕಳಿದ್ದವರನ್ನು ಅವರು ಸೆಕೆಂಡ್ ಮ್ಯಾರೇಜ್ ಆಗ್ತಾರೆ. ಹಾಗೆ ಸೆಕೆಂಡ್ ಮ್ಯಾರೇಜ್ ಆಗಿ ತಮ್ಮ ಒಂದು ಬದುಕನ್ನು ಅವರು ಪುನಃ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಅವರು ಎಲ್ಲವನ್ನು ಕಳ್ಕೊಂಡಿದ್ರು. ಹಾಗೆ ಪುನಃ ಅವರು ತಮ್ಮ ಎಲ್ಲವನ್ನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಸಂತೋಷವಾಗಿದ್ದಾರೆ. ಆದರೂ ಕೂಡ ಈ ಒಂದು ನೋವು ಸಾಯುವವರೆಗೆ ಅವರ ಮನಸ್ಸಲ್ಲಿರ್ಬೋದಲ್ವಾ. ಇದಕ್ಕೆ ಒಮ್ಮೊಮ್ಮೆ ನಾ ಹೇಳೋದು, ಆಯುಸ್ಸು ಗಟ್ಟಿ ಇದ್ರೆ ಉಂಟಲ್ಲ, ದೇವರು ಯಾವ ರೀತಿ ಕೂಡ ಅವರನ್ನು ಬಚಾವ್ ಮಾಡ್ತಾರೆ. ಯಾವ ಪಾತಾಳಕ್ಕೆ ಹೋದರೂ ಕೂಡ ಸೇಫ್ ಆಗಿ ಬರ್ಬೋದು. ಆದರೆ ಇಂತಹ ಒಂದು ಆಯುಸ್ಸು ಯಾರಿಗೆ ಕೂಡ ದೇವರು ಕೊಡಬಾರ್ದಲ್ವಾ. ಹೋದರೆ ಎಲ್ಲರೂ ಒಟ್ಟಿಗೆ ಹೋಗ್ಬೇಕು, ಹೀಗೆ ಒಬ್ಬರು ಇಬ್ಬರಾಗಿ ಯಾವತ್ತೂ ಉಳಿಬಾರ್ದಲ್ವಾ. ಅದರ ನೋವು ಎಷ್ಟು ಅಂತ ಅನುಭವಿಸಿದವರಿಗೆ ಮಾತ್ರ ಗೊತ್ತಿರ್ಬೋದು. ಈ ಹಣೆ ಬರಹ ಉಂಟಲ್ಲ, ಅದನ್ನು ತಪ್ಪಿಸಲಿಕ್ಕೆ ದೇವರಿಂದ ಕೂಡ ಸಾಧ್ಯ ಇಲ್ಲ. ಯಾವುದು ಆಗ್ತದೋ ಅದು ಆಗೋ ಟೈಮಿಗೆ ಆಗ್ತಾ ಇರ್ತದೆ. ನಾವು ದೇವರನ್ನು ಪ್ರೇ ಮಾಡ್ತೇವಲ್ಲ, ಎಷ್ಟೋ ಜನರು ಇವಾಗ ಇವಾಗ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ದೇವರೇ ಇಲ್ಲ ಅಂತ. ದೇವರೇ ಇಲ್ಲ ಅಂತ ಯಾವತ್ತೂ ನಾನು ಹೇಳೋದಿಲ್ಲ, ದೇವರು ಇರ್ತಾರೆ. ಆದರೆ ನಮ್ಮ ಹಣೆ ಬರ ಉಂಟಲ್ಲ, ಅದು ಹುಟ್ಟು ಹುಟ್ಟಿನಿಂದ ಬಂದದ್ದು ನಮ್ಮ ಹಣೆ ಬರ ಅಂತ ಹೇಳೋದು. ನೀವು ಇದೇ ರೀತಿ ಜೀವನ ಮಾಡಬೇಕು, ಇದೇ ರೀತಿ ಇರಬೇಕು ಅಂತ. ನಾವು ದೇವರನ್ನು ಯಾಕೆ ಕೈ ಮುಗಿಯೋದು ಅಂತ ಹೇಳಿದರೆ, ನಮ್ಮ ಒಂದು ಮನಸ್ಸಿನ ಸುಖಕ್ಕಾಗಿ ನಾವು ದೇವರಿಗೆ ಕೈ ಮುಗಿತೇವೆ ಅಲ್ವಾ. ನಮ್ಮ ಒಂದು ಮನಃಶಾಂತಿಗೆ, ಏನೋ ಒಂಥರ ನಮ್ಮ ಮುಂದಿನ ಜೀವನ ನಡಿಬೇಕಿದ್ರೆ ಏನಾದರೂ ಒಂದು ನಮಗೆ ಹೋಪ್ ಇರಬೇಕು. ನಮಗೆ ಆ ಧೈರ್ಯ ಇರುವುದು ದೇವರಲ್ಲಿ ಅಲ್ವಾ. ನಾವು ದೇವರಿಗೆ ಕೈ ಮುಗಿಯುವಾಗ ಏನೋ ಒಳ್ಳೇದಾಗ್ತದೆ ಅಂತ ನಾವು ಅಂದ್ಕೊಂಡು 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 ಮುಂದೆ ಹೋಗ್ತಾ ಇರ್ತೇವೆ. ಹಾಗೆ.
ಏನು ಇಲ್ಲ, ನಮ್ಮನ್ನು ಕಾಪಾಡಲಿಕ್ಕೆ ಯಾವ ಶಕ್ತಿಯೂ ಇಲ್ಲ ಅಂತ ಅನಿಸಿದರೆ ಆ ಮನಸ್ಸು ಒಂಥರ ಏನು ಹೇಳೋದು, ಸಾಕಾಗಿ ಹೋಗ್ತದೆ, ಈ ಜೀವನ ಸಾಕಾಗಿ ಹೋಗ್ತದೆ, ಇನ್ನು ಮುಂದೆ ಯಾವುದು ಒಳ್ಳೇದಾಗೋದಿಲ್ಲ ಅಂತ ನಾವು ಅಂದ್ಕೊಳ್ತಾ ಬದುಕ್ತೇವೆ. ಅದಕ್ಕಾಗಿ ದೇವರನ್ನು ಖಂಡಿತ ಪ್ರೇ ಮಾಡಬೇಕು. ಯಾಕೆಂತ ಹೇಳಿದರೆ ದೇವರು ಇಲ್ಲ ಅಂತ ಯಾವತ್ತೂ ಹೇಳಬಾರ್ದು. ಇರ್ತಾರೆ, ಯಾವುದಾದ್ರೊಂದು ಕಷ್ಟದಲ್ಲಿ ಯಾವುದಾದ್ರೊಂದು ನಿಮಗೆ ದಾರಿ ತೋರಿಸ್ತಾರೆ. ಇವಾಗ ನೋಡಿ, ಅವರು ಹೆಂಡತಿ ಮಕ್ಕಳನ್ನೆಲ್ಲ ಕಳ್ಕೊಂಡ್ರಲ್ಲ, ಆದರೆ ಅವರನ್ನು ಬಚಾವ್ ಮಾಡಿದ್ದು ಯಾಕೆಂತ ಹೇಳಿದರೆ ಅವರಿಗೆ ಇನ್ನೊಂದು ಜೀವನವನ್ನು ಇನ್ನೊಂದು ಜೀವನ ಕಟ್ಟಿಕೊಡ್ಬೇಕಾಗಿತ್ತು. ಹಾಗಾಗಿ ಅದು ಆ ದೈವ ಇಚ್ಛೆಯಿಂದ ಹೇಳೋದು. ಅದಕ್ಕೆ ಅವರ ಮೊದಲಿನ ಹುಟ್ಟಿನಿಂದಲೇ ಅವರ ಹಣೆಯಲ್ಲಿ ಈ ರೀತಿ ಇರ್ಬೋದು, ಈ ರೀತಿ ಎಲ್ಲ ಆಗ್ತದೆ ಅಂತ ಅದು ಆಯಿತು ಅಷ್ಟೇ. ಹಾಗೆ ಕಷ್ಟ ಇರಲಿ ಸುಖ ಇರಲಿ ಎಂಜಾಯ್ ಮಾಡ್ತಾ ಜೀವನ ಮಾಡಬೇಕಲ್ವ. ಇವತ್ತು ಇವಾಗ ನಮ್ಮ ಹತ್ರ ಬೇಕಾದಷ್ಟು ಇರಲಿ, ಅಲ್ಲದಿದ್ದರೆ ಏನು ಇರದಿರಲಿ, ನಾವೊಂದು ದಿವಸ ಈ ಭೂಮಿಯನ್ನು ಬಿಟ್ಟು ಹೋಗಲೇಬೇಕಲ್ವ. ಅವಾಗ ಈ ಕಷ್ಟ ಇದ್ರೂ ಸಹ ಒಂದೇ, ಸುಖ ಇದ್ರೂ ಸಹ ಒಂದೇ, ಎಲ್ಲವನ್ನು ಬಿಟ್ಟು ನಾವು ಹೋಗ್ಬೇಕು ಈ ಪ್ರಪಂಚದಲ್ಲಿ. ನಾವು ಹೆತ್ತು ಸಾಕಿದ ಮಕ್ಕಳನ್ನು ಕೂಡ ನಾವು ಬಿಟ್ಟು ಹೋಗಲೇಬೇಕಲ್ವ. ಹಾಗಾಗಿ ಇರೋದೊಂದೇ ಲೈಫ್, ಅದು ಕಷ್ಟ ಆದರೂ ಸುಖ ಆದರೂ ಎಂಜಾಯ್ ಮಾಡಿ ಜೀವನ ಮಾಡಬೇಕು. ಇವತ್ತಿದೊಂದು ಚಿಕ್ಕ ವ್ಲಾಗ್. ನನ್ನ ಯಜಮಾನ್ರು ಹೇಳ್ತಾರೆ, ನೀನು ಮಣ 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 ಅಂತ ಆ ವಿಡಿಯೋದಲ್ಲಿ ಏನು ಮಾತಾಡ್ತೀಯಾ ಅಂತ. ಏನೋ ಒಂಥರ ನನಗೆ ಖುಷಿ, ಆ ಕ್ಯಾಮರಾ ಇಟ್ಟು ಮಾತಾಡಿ ನನಗಾಗ್ತದೆ, ಆ ನನ್ನನ್ನು ಇಷ್ಟಪಡುವ ಜನರು ಇರ್ತಾರೆ ಅಂತ. ಅವ್ರ ಹತ್ರ ಮಾತಾಡುವಾಗ ನನಗೆ ಕೂಡ ಮನಸ್ಸಿಗೆ ಒಂಥರ ಖುಷಿ ಆಗೋದು. ಅದಕ್ಕೆ ನಾನು ಯಜಮಾನ್ರ ಹತ್ರ ಹೇಳಿದರೆ ಆ ಒಂದು ಖುಷಿ ಅದು ನಿಮಗೆ ಅರ್ಥ ಆಗಲಿಕ್ಕಿಲ್ಲ, ಅದು ನನಗೆ ಮಾತ್ರ ಗೊತ್ತು. ಆ ಒಂದು ಆ ಖುಷಿ, ನಾನು ವೀಡಿಯೋಸ್ ಮಾಡೋದ್ರಲ್ಲಿ ಸಿಗುವ ಖುಷಿ ಉಂಟಲ್ಲ, ಅದು ನಾನು ಫೀಲ್ ಮಾಡ್ತಾ ಇರ್ತೇನೆ ಯಾವಾಗಲೂ. ಹಾಗೆ ಇಷ್ಟು ಹೇಳಿ ಇವತ್ತಿದೊಂದು ಚಿಕ್ಕ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.